கட்ட பூடால நங்கா பாலே மரடால நங்கா பாலே கட்ட பூடால நங்கா பாலே மரால நங்கா பாலே அஜா நாரா தாலே அஜா ஜம் பாலே அஜா நார தாலே அம்மா பாலே கட்டே புடால நங்கா பாலே மரடால நங்க பாலே கட்டே புடால நங்கா பாலே மரடால நங்க பாலே அஜா மாரா தல அஜா என்ன ஜம் பாலே அஜா மாரா தல அஜயால நங்கா பாலே மரடால நங்கா பாலே கட்டால நங்க பாலே மரடால நங்கா பாலேலே நங்கா ஹலுதவரு இங்காத்த இா நங்க வார நங்கவரு நங்க வலுதவரு இமாரா நங்கா ஹத்தவரு இமாரா நங்கா ஹத்தவரு நங்கா பலுதவரு கட்டே பூடால நங்கா பாலே மறதால நங்கா பாலே கட்டே பூடால நங்கா பாலே ಮರದಾ ಬುಡಾಲ ನಂಗ ಪಾಳೆ ಮರತಳುಲೆ. ಮರ ತಳುಲೆ ಅಜ್ಜಯನ ಜಮ್ಮ ಪಾಳೆ ಅಜ್ಜಯನ ಜಮ್ಮ ಪಾಳೆ ಅಜ್ಜಯನ ಜಮ್ಮ ಪಾಳೆ ಥ್ಯಾಂಕ್ ಯು ಆಕ್ಚುಲಿ ತುಂಬ ನೋವಿನ ಗೀತೆ ಬುಡದಲ್ಲಿ ಬದುಕೋರು ನಾವು ಮರದ ಸಂಧಿ ಬದುಕೋರು ನಾವು ಅದೇ ನಮ್ಮ ಪಾಡು ಅನ್ನೋದು ಅದು ನೋಡಿ ಕೇಳಿಸ್ಕೊಳಕ್ಕೆ ಎಷ್ಟು ಇಂಪು ಅನ್ಸುತ್ತೆ ಅದರೊಳಗಡೆ ಅವ್ರ ನೋವಿರುತ್ತೆ ಯಾವಾಗ್ಲೂ ಎಸ್ ಆಡಪ್ಪ ತಲೆಲು ಜುಂಟು ಕಟಿ ಕಿವಿಲು ವಾಲೆ ಯಾಕಿ ತಲೆಲು ಜುಂಟು ಕಟಿ ಕಿವಿಲ್ ವಾಲೆ ಯಾಕಿ ಹಣ್ಣು ಗಲ್ಲಾ ಗಂಡು ಗಲ್ಲಾ ಹಾತಾರ ತಿರುಗಿ ಓ ಗಂಡು ಮಕ ಓ ಹಣ್ಣು ಓ ಗಂಡು ಮಕ ಓ ಹಣ್ಣು ಮಕಾ ಕಾಲ ಹಣ್ಣು ಮಕ ಟೈಟ್ ಜೀನ್ಸ್ ಹಾಕಿಕೊತರೆ ಆಗಿನ ಕಾಲ ಹಣ್ಣು ಮಕ ಗಟ್ಟಿಗೆನೆ ಹುಟ್ಟುಕೊತಿದ್ದಾರೆ ಈಗಿನ ಕಾಲ ಹಣ್ಣು ಮಕ ಟೈಟ್ ಜೀನ್ಸ್ ಹಾಕಿಕೊತಾರೆ ಆಗಿನ ಕಾಲ ಹಣ್ಣು ಮಕ ಗಟ್ಟಿಗೆನೆ ಹುಟ್ಟುಕೊತಿದ್ದಾರ ಈಗಿನ ಕಾಲ ಹಣ್ಣು ಮಕ್ಕ ಕಣ್ಣೆ ಕದ್ದು ಕೂಡಲೇ ಒಡಿತಾರಲ್ಲ ಓ ಗಂಡು ಮಕ ಓ ಹಣ್ಣು ಮಕ ಓ ಗಂಡು ಮಕ ಓ ಹಣ್ಣು ಮಕ ಈಗಿನ ಕಾಲ ಹಣ್ಣು ಮಕ ಹವ್ಯಪ ಮಾತು ಕಳ್ಳದಿಲೆ ಹಾಗಿನ ಕಾಲ ಹಣ್ಣು ಮಕ್ಕ ಹವ್ಯಪ್ಪ ಮಾತು ಕಳಿತಿದ್ದರು ಈಗಿನ ಕಾಲ ಗಂಡು ಮಕ್ಕ ಹವ್ಯಪ್ಪ ಮತ್ ಕಳದಿಲೆ ಹಾಗಿನ ಕಾಲ ಗಂಡು ಮಕ ಅಪ್ಪನ ಮಾತು ಕಳಿತಿದ್ದರು ಈಗಿನ ಕಾಲ ಮಕ್ಕ ಕಣೆ ಕದ್ದು ಕೂಡಲೇ ಒಡಿತಾರೆಲ್ಲಾ ಓ ಗಂಡು ಮಕ ಓ ಹಣ್ಣು ಮಕ ಓ ಗಂಡು ಮಕ ಹಣ್ಣು ಮಕ ತಲಲ್ಲಿ ಜುಂಟು ಕಟಿ ಕಿವಿಲ್ ವಾಲಯ ಯಾಕಿ ತಲಲ್ ಜುಂಟು ಕಟ್ಟಿ ಕಿವಿಲ್ ವಾಲಯ ಯಾಕಿ ಗಲ್ಲ ಗಂಡು ಗಲ್ಲಾ ಹಾತಾರ ತಿರುಗಿತಾರಲ್ಲ ಹೋ ಗಂಡು ಮಕ ಓ ಹಣ್ಣು ಮಕ ಗಂಡು ಮಕಾ ಹೋ ಹಣ್ಣು ಮಕಾ ಥ್ಯಾಂಕ್ ಯು ನೋಡು ನೀನು ಎಷ್ಟು ಚೆನ್ನಾಗಿ ಬಂದಿದ್ಯಾ ಮೊನ್ನೆ ಒಬ್ರು ಪ್ಯಾಂಟು ಅರ್ಧ ಚಡ್ಡಿ ಕಾಣಂಗೆ ಒಂದು ಬನೀನ ಹಾಕೊಬಂದು ಕೋಟ್ಯಾಂತ್ ರೂಪಾಯಿ ಇಸ್ಕೊಂಡು ಹೋಗ್ಬಿಟ್ರು ನೋಡಿ ಹೆಂಗಿದೆ ಟ್ರೈಬ್ ಲಕ್ಷಣ ಹೆಂಗಿದೆ ಇನ್ನೊಬ್ರದ್ದು ಹೆಂಗಿದೆ ಅದಕ್ಕೆಲ್ಲ ನಾವು ಕೋಟ್ಯಾಂತ್ ರೂಪಾಯಿ ಕೊಟ್ಟು ಲೈವ್ ನೋಡ್ತಾ ಇರ್ತೀವಿ ಬಂದ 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 ಬಂದಾದರೆ ಪ್ಯಾಂಟಿನ ಕೆಳಗಡೆ ಚಡ್ಡಿ ಹಾಕ್ಕೊಂಡು ಆಡೋರಿಗೆಲ್ಲ ಇವತ್ತು ಇದು ನಮ್ಮ ನಮ್ಮ ಕರ್ನಾಟಕದ ನೋವಿನ ಕತೆ ಇದನ್ನೇ ಅಲ್ಲೇ ಆಡಿದರೆ ಆ ದೊಡ್ಡ ಮಟ್ಟಕ್ಕೆ ನ್ಯಾಷನಲ್ ಲೆವೆಲ್ ಇಂಟರ್ನ್ಯಾಷನಲ್ ಲೆವೆಲ್ ನೀವು ನ್ಯೂಸ್ ಅದು ಓ ವಾಟ್ ನ್ಯೂ ಲ್ಯಾಂಗ್ವೇಜ್ ಇಸ್ ದೇ ಇಸ್ ಅಂತ ಇಷ್ಟೇ ಎಸ್ ಎನಿಥಿಂಗ್ ಆಯ್ತು ಥ್ಯಾಂಕ್ಸ್ ಅಮ್ಮ ಥ್ಯಾಂಕ್ ಯು ವೆರಿ ಮಚ್ ಲೇ ಯಾವ್ದು ಬೇಕು ಲೇ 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 ಅಮ್ಮನ್ನ ಹೇಳಪ್ಪ ಇದು ಏನಾಗಿದೆ ಇಲ್ಲಿ ಬಾ ಬಾ ಯಾವ ಸಿನಿಮಾಗೆ ಆಯ್ತಾ ಆಡಿದ್ದು ಇದು ಅನ್ನೋ ಮೂವಿಗೆ ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಾಡಿಬಿಟ್ಟಿದೋ ಆಲ್ರೆಡಿ ನಾವು ಸರ್ ಜೊತೆ ಯಾವುದನ್ನು ಆಡಿದಿರ ಅಲ್ಲಿ ಲೇ ಲೇ ಮರ ಲೇ ಲೇ ಅಮ್ಮಣ್ಣಾ ಲೇ ಲೆ ಅಂತ ಒಂದು ಪ್ಯಾರ ಮಾತ್ರ ನಾವು ಸಡಲೆ ಮರ ಹಾಡಿಗೆ ಹಾಡು ಬಿಟ್ಟಿದ್ವಿ ನಮಗೆ ಏನಂತ ಹೇಳಿದ್ರೆ ಆ ಅದು ಕೂಡ ಒಂದು ಹೊಸ ಮೂವಿ ಚೆನ್ನಾಗಿ ಈಗ ಇದು ನನಗೆ ಗೊತ್ತಿಲ್ಲ ಪತ್ರಕರ್ತರು ನಮ್ಗೆ ಅದು ಆನ್ಸರ್ ಮಾಡ್ತಾರೆ ನಾನು ಅದನ್ನು ಜಾನಪದ ಅಂತ ತಿಳ್ಕೊಂಡಿದ್ದೀನಿ ಲೇ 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 ಅನ್ನೋದು ಜಾನಪದ ಅದರಲ್ಲಿ ಇವರು ಅಮ್ಮನ್ನ ಲೇಲೆ ಅಂತ ಆಡಿದಾರಂತೆ ಆದರೆ ನಾವು ಕೂಡ ಚರಣ್ಣು ನಾವೆಲ್ಲ ಸೇರಿ ಲೇ ಲೇ ಅಮ್ಮನ್ನ ಲೇ ಅಂದ್ಬಿಟ್ಟು ಚೇಂಜ್ ಮಾಡಿದ್ದೀವಿ ಅದನ್ನು ಸೊ ಹಂಗಾಗಿ ಯಾರನ್ನ ಇವ್ರಿಗೆ ತೊಂದರೆ ಕೊಡ್ತಿದ್ರೆ ದಯಮಾಡಿ ತೊಂದರೆ ಕೊಡಬೇಡಿ ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊಂಡಿದ್ರೆ ದಯವಿಟ್ಟು ಅದನ್ನು ಮಾಡಬೇಡಿ ಯಾಕಂದರೆ ಪಾಪ ತುಂಬ ಬಡ್ಸ್ತಂದಲ್ಲಿರೋರು ಸಾಂಗ್ ತಮ್ಮದು ಚೆನ್ನಾಗಿದ್ರೆ ತಮ್ಮದು ಓಡಲಿ ನಾವು ಬಂದು ಎನ್ಕರೇಜ್ ಮಾಡ್ತೀವಿ ನಾನು ಚೆನ್ನೂ ಬಂದು ಎನ್ಕರೇಜ್ ಮಾಡ್ತೀವಿ ನಮ್ಮ ಟೀಮ್ ಬರುತ್ತೆ ನಮ್ಮ ಜಗದೀಶ್ ಇರ್ತಾರೆ ಕೃಷ್ಣ ಇರ್ತಾರೆ ನಮ್ಮ ಎಂಟೈರ್ ಟೀಮ್ ನಿಮ್ಮ ಸಾಂಗ್ ಬಂದು ನಾವು ಕೂಡ ಸಪೋರ್ಟ್ ಮಾಡ್ತೀವಿ ಎಲ್ಲದಕ್ಕಿಂತ ಹೆಚ್ಚಾಗಿ ಇವ್ರಿಗೆ ಏನೂ ಗೊತ್ತಿಲ್ಲ ಯಾವ ನಾಲೆಜು ಇಲ್ಲ ಎದುರ್ಕೋತಾರೆ ಆಡೋಕ್ಕೆ ಹಂಗಾಗಿ ಪತ್ರಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಾಯಿದ್ದೀನಿ ದಯಮಾಡಿ ಅವ್ರಿಗೆ ತಿಳಿಸ್ಕೊಡಿ ಇದನ್ನು ಪ್ರ ಇದನ್ನು ಆಡಲಿ ಅದನ್ನು ಆಡಲಿ ಅದನ್ನು ಆಡಲಿ ನಾವೇ ಲಾಂಚ್ ಮಾಡಿಕೊಡ್ತೀವಿ ಯಾಕಂದರೆ ಇದು ಆಡು ಭಾಷೆ ಜಾನಪದ ಅದಕ್ಕೆ ಯಾವ ಥರದ ರೈಟ್ಸ್ ಇರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಗೊತ್ತಿಲ್ಲ ತಪ್ಪಿದ್ರೆ ತಿದ್ದೀನಿ ನನ್ನನ್ನು ದಯಮಾಡಿ ನೀವು ಮಾಡಿ ಧೈರ್ಯವಾಗಿ ಅಮ್ಮಣ್ಣ ಅಮ್ಮಣ್ಣೇ ಅಮ್ಮಣ್ಣೇ ಅಮ್ಮಣ್ಣ